ಶಾಲೆಯ ಶಿಕ್ಷಕರಾಗಿದ್ದೀನಿ.
ಸರ್, ಈಗ ನಿಮ್ಮ ವಿದ್ಯಾರ್ಥಿ ಒಂದು ಕರಾಟೆ.
ನಾನು ಅನ್ಕೊಂಡಿಲ್ಲ ನನ್ನ ಮಗಳು ಇಷ್ಟು ಕಷ್ಟಪಟ್ಟು.
ಹೆಚ್ಚಾಗಿದೆ. ಏಕೆಂದರೆ ಒಂದು ಹೆಣ್ಮಕ್ಳು ಅಂದರೆ ಫಸ್ಟ್ ಆಫ್ ಆಲ್.
ಹೆಣ್ಮಕ್ಳು ಈ ತರ ಬೆಳಿತಾವಂದ್ರೆ ಬಹಳ ಖುಷಿ ಅಂದ್ರೆ ಬಹಳ ಖುಷಿ ಆಗತ್ತೆ. ಯಾಕಂದ್ರೆ ಅವ್ರು.
ಕನೀಜೆ ಫಾತಿಮಾ.
ಕನಿಜ ಫಾತಿಮಾ. ಅಂದ್ರೆ ಇವಾಗ ಕರಾಟೆನಲ್ಲಿ ಫಸ್ಟ್ ಬಂದಿದೆ, ಏನ್ ಅನಿಸ್ತಾ ಇದೆ ನಿನಗೆ?
ನನಗೆ ಒಂದು ಹೆಮ್ಮೆ ಅನ್ನಿಸ್ತದೆ.
ಹೆಮ್ಮೆ ಅನ್ನಿಸ್ತಾ ಇದೆ. ಈಗ ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ ಯಾರು? ಹ್ಮ್.
ನಮ್ಮ ಕ ರಿಯಾಜ್ ಸರ್ ಮತ್ತು ಅನ್ಸರ್ ಸರ್ ಮತ್ತು ಅಮ್ಮ ಅಪ್ಪ.
ಅಮ್ಮ ಅಪ್ಪ, ಸರಿನಾ? ಈಗ ಅಮ್ಮ ಅಪ್ಪ ಇನ್ನು ಯಾವ ತರ ಸಪೋರ್ಟ್ ಮಾಡಿದ್ರು?
ನನಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಇಷ್ಟು ವರ್ಷ ಕಲಿಸಿದ ಕಲ್ಸೋಕ್ಕೆ ಕಲಿಸ್ತಿದ್ದಾರೆ, ನನ್ನ ಹಿಂದೆ ಕಷ್ಟಪಟ್ಟಿದ್ದಾರೆ.
ಹ್ಮ್. ಈಗ ಅಪ್ಪ ಅಮ್ಮ ಈಗ ಟ್ರೈನಿಂಗ್ ಈಗ ನಿನಗೆಲ್ಲ ಯಾವ ರೀತಿ ಕೊಟ್ರು, ಕೊಡ್ಸಿದ್ರು?
ಒಂದಿನ ರಜಾ ಮಾಡೋಕೆ ಕೊಟ್ಟಿಲ್ಲ. ರ ಇದು ರಜಾ ಹಾಕಿದ್ರೆ ಬೈತಾರೆ, ಹೋಗು ಅಂತ.
ಹ್ಮ್. ಹ್ಮ್.
ನಿನ್ನ ನಿನ್ನದು ಜೀವನದ್ದು ಕ್ವಶನ್ ಅಂತ ಹೇಳ್ತಾರೆ, ಹೋಗು ಅಂತಾರೆ ಅಷ್ಟೆ.
ಅಂದ್ರೆ ಈಗ ಆ ರೀತಿ ಹೇಳಿದ್ರಿಂದನೇ ಈಗ ನೀನ್ ಫಸ್ಟ್ ಬಂದಿದ್ಯಾ. ಈಗ ಏನ್ ಅನಿಸ್ತಿದೆ ಈಗ ಅಪ್ಪ ಅಮ್ಮ ಅವತ್ತು ಬೈದಿದ್ರು?
ಈಗ ನನಗೆ ಒಂದು ಈಗ ಗೊತ್ತಾಗ್ತದೆ ನನಗೆ ಫ್ಯೂಚರ್ ಹೆಂಗೆ ಅಂತ.
ಹ್ಮ್. ಅಂದ್ರೆ ಅವತ್ತು ಕಷ್ಟಪಟ್ಟಿದ್ದಕ್ಕೆ ಇವತ್ತು ನಿನಗೆ
ಸುಲಭವಾಗ್ತದೆ ಜೀವನಕ್ಕೆ.
ಹ್ಮ್ ಸುಲಭ ಆಗ್ತಾ ಇದೆ. ಈಗ ನಿಮ್ಮ ಟೀಚರ್ ಬಗ್ಗೆ ಏನ್ ಹೇಳ್ತೀಯ?
ನಮಗೆ ಟೀಚರ್ಸು ಚೆನ್ನಾಗಿ ಕಲಿಸ್ತಾರೆ, ಸ್ವಲ್ಪ ಬಿಡಲ್ಲ ಬಿಡಲ್ಲ, ಚೆನ್ನಾಗಿ ಕಲಿಸ್ತಾರೆ ಅಷ್ಟೆ.
ಹ್ಮ್. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹಾಂ ನಮಸ್ತೆ, ನಾನು ಚೇತನ್ ಗೌಡ ಅಂತೇಳಿ ಸ ಈ ಶಾಲೆಯಲ್ಲಿ ಶಿಕ್ಷಕರಾಗಿದ್ದೀನಿ.
ಸರ್, ಈಗ ನಿಮ್ಮ ವಿದ್ಯಾರ್ಥಿ ಒಂದು ಕರಾಟೆನಲ್ಲಿ ಈಗ ಆಯ್ಕೆಯಾಗಿದ್ದಾರೆ, ಏನ್ ಅನ್ಸುತ್ತೆ?
ಇದು ಪ್ರತಿಯೊಬ್ಬ ಶಿಕ್ಷಕರಿಗೆ ಸಂತೋಷವನ್ನು, ಹೆಮ್ಮೆ ಕೊಡುವಂತಹ ವಿಷಯ. ಯಾಕೆಂದರೆ ನಮ್ಮ ಶಾಲೆಯ ಒಂದು ವಿದ್ಯಾರ್ಥಿ, ವಿಶೇಷವಾಗಿ ಹೆಣ್ಣು ಮಕ್ಕಳು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿರುವಂಥದ್ದು ನಮಗೆಲ್ಲರಿಗೂ ಸಹ ಒಂದು ಗೌರವವನ್ನು ತಂದುಕೊಟ್ಟಿರುವಂಥದ್ದು. ಯಾಕೆಂದರೆ ಕುಸ್ತಿ, ಈ ಟೇಕ್ವಾಂಡೋ ಅಂಥದ್ರಲ್ಲಿ ಭಾಗವಹಿಸುವಂತಹ ಮಕ್ಕಳ ಸಂಖ್ಯೆನೇ ಕಡಿಮೆ. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು ಈ ರೀತಿಯ ಸಾಧನೆಯನ್ನು ಮಾಡ್ತಾ ಇರುವಂಥದ್ದು ಪೋಷಕರಿಗೆ, ಶಿಕ್ಷಕರಿಗೆ ಮತ್ತು ಅವರಿಗೆ ತರಬೇತಿ ಕೊಟ್ಟಂಥ ರಿಯಾಜ್ ಅಂತ ಹೇಳ್ಬಿಟ್ಟು ನಮ್ಮ ತರೀಕೆರೆಯಲ್ಲಿ ಅದ್ಭುತವಾದಂಥ ಒಬ್ಬ ಶಿಕ್ಷಕರಿದ್ದಾರೆ. ಅವರ ಗಡಿಯಲ್ಲಿ ಪಳಗಿದಂಥ ಈ ಮಗು ಸುಮಾರು ಐದಾರು ವರ್ಷಗಳಿಂದ ಪ್ರತಿನಿತ್ಯ ಈ ಸಂಜೆ ಐದು ಗಂಟೆಯಿಂದ ಆರು ಗಂಟೆವರೆಗೆ ಅವರು ನೀಡುವಂತಹ ತರಬೇತಿ ಹಲವು ಸುಮಾರು Tarikere ಪಟ್ಟಣದಲ್ಲೇ ಸುಮಾರು ನೂರಕ್ಕೂ ಹೆಚ್ಚು ಮಕ್ಕಳು ಅವರಿಂದ ತರಬೇತಿಯನ್ನು ಪಡೀತಾ ಇದ್ದಾರೆ. ಅದರಲ್ಲಿ ಈ ಮಗು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿರುವಂಥದ್ದು ಅವರಿಗೂ ಸಹ ಗೌರವ, ನಮ್ಮ ಶಾಲೆಗೆ ಗೌರವ ಮತ್ತು ನಮ್ಮ ತಾಲೂಕಿನಲ್ಲಿರುವಂತಹ ಈ ರೀತಿಯ ಹೆಣ್ಣು ಮಕ್ಕಳು ನಾವು ರಾಜ್ಯ ಮಟ್ಟಕ್ಕೆ ಕುಸ್ತಿಯಲ್ಲಿ, ಟೇಕ್ವಾಂಡ್ನಲ್ಲಿ, ಕರಾಟೆಯಲ್ಲಿ ಮಾಡ್ಬೋದು ಅನ್ನೋ ಒಂದು ಸ್ಫೂರ್ತಿಯನ್ನು ಈ ಮಗು ತಂದುಕೊಟ್ಟಿದೆಯಲ್ಲ, ಇದು ನಮ್ಮ ತಾಲೂಕಿಗೆ ತಂದಂಥ ಗೌರವ ಆಗಿರುವಂಥದ್ದು.
ಯಾಕಂದ್ರೆ ಅವರ ತಂದೆ ತಾಯಿ ಹೇಳಿದ್ರು ಶಿಕ್ಷಕರಿಂದಲೇ ಇದೆಲ್ಲ ಸಾಧ್ಯ ಆಗಿರೋದು ಅಂತೇಳಿ.
ನಾವು ಸ್ಫೂರ್ತಿಯನ್ನು ಕೊಡ್ಬೋದು, ಆದರೆ ನಿಜವಾಗಿ ಅವ್ರ ತಾಯಿ ಮತ್ತು ಅವ್ರ ತಂದೆ ಪ್ರತಿ ಹಂತದಲ್ಲಿ ಅವರನ್ನು ಶಾಲೆಯ ಅವಧಿಯ ನಂತರ ಐದು ಗಂಟೆಯಿಂದ ಆರು ಗಂಟೆವರೆಗೆ ಆ ತರಬೇತಿಗೆ ಕರ್ಕೊಂಡೋಗಿ ಕರ್ಕೊಂಡು ಬಂದು ಅವರಿಗೆ ಸ್ಫೂರ್ತಿಯನ್ನು ಕೊಟ್ಟು ಅವ್ರಿಗೆ ಬೇಕಾಗಿರುವ ಎಲ್ಲ ಸಲಕರಣೆಗಳನ್ನು ಕೊಡಿಸಿರುವಂಥವ್ರು ಅವರು. ನಾವು ಇಲಾಖೆಯಿಂದ ನಡೆಯುವಂಥ ಕಾರ್ಯಕ್ರಮದಲ್ಲಿ ಹೋಬಳಿ ಮಟ್ಟ, ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟಕ್ಕೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಿದ್ದೇವೆ. ಜಿಲ್ಲಾ ಮಟ್ಟದವರಿಗೂ ಕರ್ಕೊಂಡು ಹೋಗುವಂಥ ಅದರ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋ ಕೆಲಸವನ್ನು ಮಾಡಿದ್ದೇವೆ. ಆದರೆ ನಿಜವಾದ ಶ್ರೇಯಸ್ಸು ಅವರ ತಂದೆ ತಾಯಿಗಳಿಗೆ ಸಲ್ಲಬೇಕು ಅನ್ನೋದು ನಮ್ಮ ಆಶೆ.
ನಿಮ್ಮ ಆಶೆ ಆಗಿದೆ.
ನನ್ನ ಹೆಸರು ಅಹಮದ್ ಜಾನ್ ಎಸ್ ಎನ್.
ನಮ್ಮ ಹೆಸರು.
ಹೌದು.
ಈಗ ನಿಮ್ಮ ಮಗಳು ಆ, ಒಂದು ಕ- ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿದ್ದಾರೆ ಕರಾಟೆನಲ್ಲಿ.
ಹೌದು. ಹೌದು ಹೌದು.
ಏನ್ ಅನ್ಸುತ್ತೆ?
ನಮಗೆ ನಾನು ಅಂದ್ಕೊಂಡಿಲ್ಲ ನನ್ನ ಮಗಳು ಇಷ್ಟು ಕಷ್ಟಪಟ್ಟು ಕಷ್ಟಪಡ್ತಿದ್ಲು, ಆದರೆ ಇಷ್ಟು ಮಟ್ಟಿಗೆ ಹೋಗೋದನ್ನು ಅನ್ಸ್ಕೊಂಡಿರಲಿಲ್ಲ. ನಾನೇನು ಮಾಡ್ತಿದ್ದೆ, ಬೇಡ ಸಾಕು ಸಾಕು ಅಂತ ನನ್ನ ಮನಸ್ಸು. ನಮ್ಮ ಮನೆಯವ್ರು ಏನು ಮಾಡ್ತಾರೋ, ಇರಲಿ ಕಲ್ಸೋಣ ಕಲ್ಸೋಣ ಅಂತ ನಮ್ಮ ಮನೆಯವ್ರು ಹೇಳ್ತಿದ್ರು. ಆದರೆ ನನಗೆ ಬೇಡ ಬೇಡ ಅನಿಸ್ತಿತ್ತು. ಅದು ತಾನಾಗೆ ತಾನೇ ಅದು ಪ್ರಕೃತಿ ಅವಳಿಗೆ ಎಳ್ಕೊಂಡು ಹೋಗ್ತಾ ಐತೆ. ಹಾಗಾಗಿ ನಾನು ಏನು ಮಾಡಿದೆ, ಸುಮ್ಮನೆ ಬಿಟ್ಬಿಟ್ಟಿನಿ. ಈಗ ಎಷ್ಟು ದೂರ ಹೋಗುತ್ತೆ ಅದು ಪ್ರಕೃ ಪ್ರಕೃತಿ ಸಂಬಂಧಪಟ್ಟಿದ್ದು. ನಾವು ಎಷ್ಟು ನನ್ನ ಮಗಳನ್ನು ಬೇಡ ಅಂತ ಹಿಂಜರಿದು ಕಷ್ಟಪಟ್ಟನೋ ಅಷ್ಟು ಆಗಿ ಹಿಂದೆ ಹಿಂಪಳ್ಳಿ ಸರಿ ಆಗಿಲ್ಲ ನನಗೆ. ಪ್ರಕೃತಿ ತಾನಾಗಿ ಅದಕ್ಕೆ ಎಳ್ಕೊತೈತೆ. ಆಗ ನಾನೀಗ ಮುಂದಕ್ಕೆ ಪ್ರಕೃತಿ ಜೊತೆಗೆ ಬಿಡ್ತಾಯಿದ್ದೀನಿ.
ಅಂದ್ರೆ ಟ್ರೈನಿಂಗ್ ಯಾವ ರೀತಿ ಪಡ್ಕೊಂತ ಇದ್ದೀರಿ?
ಟ್ರೈನಿಂಗ್ ಅಂದರೆ ನನ್ನ ಮಗಳು ಒಂದನೇ ಕ್ಲಾಸ್ ಇದ್ದಾಗ ನಾವು ಯುನೈಟೆಡ್ ಸ್ಕೂಲಲ್ಲಿ ಓದ್ತೀನಿ ನನ್ನ ಮಗಳು. ಆವಾಗಲಿಂದನೂ ಕೂಡ ನಾನು ಇಲ್ಲಿ ಕರಾಟೆ ಮಾಸ್ಟರ್ ರಿಯಾಜ್ ಇದ್ದಾರಲ್ಲ, ಅವರ ಹತ್ರ ಆವಾಗಲಿಂದನೂ ಟ್ರೈನಿಂಗ್ ಕಳಿಸ್ತಾ ಇದ್ದೀನಿ. ಡೈಲಿ ಸಾಯಂಕಾಲ ಐದು ಗಂಟೆಗೆ ಹೋಗಿ ಆರು ಗಂಟೆಗೆ ಬರೋ ನನ್ನ ಮಗಳು. ಮತ್ತು ಒಂದೊಂದು ಸಲ ಬೆಳಗಿನ ಜಾವನೇ ಕರ್ಕೊಂಡು ಹೋಗ್ತಾರೆ. ಆ ಥರ ಡೈಲಿ ಅವರು ಕರಾಟೆನ ಕಲಿಸ್ತಾರೆ ರಿಯಾಜ್ ಮಾಸ್ಟರ್ ಅನ್ನೋರು. ಹಾಗಾಗಿ ಅವ್ರ ಜೊತೆಗೆ ಇದ್ದು ನನ್ನ ಮಗಳು ಈಗ ಇಷ್ಟು ಬೆಳವಣಿಗೆ ಬಂದಿದೆ.
ಬಂದಿದೆ.
ಹ್ಞೂ, ನಮ್ಮದೇನು ಅಷ್ಟು ಸಪೋರ್ಟ್ ಇಲ್ಲ, ಆದರೆ ಅವ್ರ ಮಾಸ್ಟ್ರು ಅವರಿಗೆ ಕಲಿಸ್ತಕ್ಕಂಥ ಕಲೆಯಲ್ಲಿ ಇರ್ತಕ್ಕಂಥದ್ದು ನನ್ನ ಮಗಳಲ್ಲಿ ಬಂದಿದೆ ಅಷ್ಟೇ, ನಮ್ಮಲ್ಲಿ ಏನೂ ಇಲ್ಲ ಅದು.
ಅಂದ್ರೆ ನೀವು ಏನು ಜಸ್ಟ್ ಒಂದು ಸಪೋರ್ಟ್ ಮಾಡ್ಬೇಕು ಮನೆಯಿಂದ ಸಪೋರ್ಟ್ ಅನ್ನ ಮಾಡ್ತಿದ್ದೀರಾ.
ಅಷ್ಟೇ, ನಾವು ಬರೀ ಟೈಮಿಗೆ ಕಳಿಸ್ಬೇಕು ಅಷ್ಟೇ ಮಾಡಬೇಕು. ಆದರೂ ನಾನು ಕಳ್ಸೋಕ್ಕೆ ನಾನು ಭಾಳ ಹಿಂದೆ ಹಿಂದೆ ಮಾಡಿದೆ. ಆದರೂ ನಮ್ಮ ಮನೆಯವ್ರು ಏನು ನಮ್ಮ ಮನೆಯವ್ರು ಏನು ಮಾಡಿದ್ರು, ಪಾಪ ಅವರು ಬೇಡ ನನ್ನ ಮಗಳನ್ನ ಕಳಿಸ್ಬಿಡೋಣ, ಅವರು ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು.
ಅಲ್ಲ, ಈಗ ನೀವು ಕಲ್ಸ್ಬೇಡ್ರಿ ಅಂತ ಹೇಳಿದ್ದೀರಾ, ಈಗ ನಿಮ್ಮ ಮನೆಯವ್ರು ಕಳಿಸಿದ್ದಾರೆ.
ಹೌದು,
ಈಗ ಈ ಒಂದು ಸ್ಥಾನಕ್ಕೆ ಬಂದಾಗ ನಿಮ್ಗೆ ಏನ್ ಅನ್ಸಿದೆ?
ಅದು ಪ್ರಕೃತಿ ಸಂಬಂಧಪಟ್ಟಿದ್ದು, ಖುಷಿ ಆಗುತ್ತೆ.
ಹಾ ಹಾ ಹಾ
ಯಾಕೆ ಗೊತ್ತಾ, ಕಲೆ ಅನ್ನೋದು ಅವ್ರ ಒಳಗಿರುತ್ತೆ, ನಾವು ಹೊರಗಡೆಯವರು ಬೇಡ ಬೇಡ ಅಂತ ಇರ್ತೀವಿ. ಅದು ಕಲೆ ತಾನಾಗಿ ಎಳಿಬೇಕಾದ್ರೆ ನಾವೇನು ಮಾಡೋಕೆ ಬರೋದಿಲ್ಲ. ಹಾಗಾಗಿ ಸುಮ್ಮನೆ ಇದ್ದೀನಿ. ಈಗ ಎಲ್ಲಿ ತನಕ ಹೋಗುತ್ತೆ ಹೋಗಲಿ, ಮಿಕ್ಕಿದ್ದು ಮತ್ತೆ ಪ್ರಕೃತಿ ಸಂಬಂಧಪಟ್ಟಿದ್ದು ಅಷ್ಟೇ ಅದು.
ಹಾ. ನಿಮ್ಮ ಹೆಸರು?
ಸರಿ, ಓಕೆ. ನನ್ನ ಹೆಸರು ಸೀಮಾ ಫಿರ್ದೋಸ್ ಖಾನಮ್. ಈ ನಾನು ಈ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಇವಳಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಏಕೆಂದರೆ ಒಂದು ಹೆಣ್ಮಕ್ಳು ಅಂದರೆ ಫಸ್ಟ್ ಆಫ್ ಆಲ್ ಪಬ್ಲಿಕಲ್ಲಿ ಏನು ಇದೆ ಅಂದರೆ, ಗೌರ್ಮೆಂಟ್ ಶಾಲೆ ಅಂದರೆ ಅದರಲ್ಲಿ ಏನೂ ಇಲ್ಲ. ಗೌರ್ಮೆಂಟ್ ಶಾಲೆ ಅಂದರೆ ಬರೀ ಪ್ರೈವೇಟ್ ಶಾಲೆಯಲ್ಲಿ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ನಡೆಯುತ್ತೆ, ನಮ್ಮ ಎಜುಕೇಷನ್ ಎಲ್ಲ ಮುಂದುವರಿಯೋದು ಪ್ರೈವೇಟ್ ಶಾಲೆಯಲ್ಲಿ ಅಂತ ಆ ಕಾನ್ಸೆಪ್ಟ್ ಇದೆ. ಇವಳು ಒಂದು ಐಡಿಯಲ್ ಆಗಿ ತೋರಿಸಿದ್ದಾಳೆ.
ಏನಂದರೆ ಎಜುಕೇಷನ್ ಜೊತೆ ಜೊತೆ ಸ್ಪೋರ್ಟ್ಸು ಭಾಳ ಇಂಪಾರ್ಟೆನ್ಸು. ಅದರಲ್ಲಿ ನಾವು ತುಂಬ ಮುಂದೆ ಹೋಗ್ಬೋದು ಅಂತ ನಾನು ಇವಳಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಮತ್ತು ಇವರ ಪೇರೆಂಟ್ಸು ಭಾಳ ಸಪೋರ್ಟ್ ಇದೆ ನಮ್ಮ ಟೀಚರ್ಸ್ ಕಡೆಯಿಂದ, ಎಲ್ಲರ್ಗೂ, ನಮ್ಮ ಶಾಲೆ ಕಡೆಯಿಂದ ಎಲ್ಲರಿಗೆ ಇವಳಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ.
Okay madam, thank you. ನಿಮ್ಮ ಹೆಸರು?
ನವಾಜ್ ಖಾನ್ ಅಂತ.
ನವಾಜ್ ಖಾನ್ ಅಂತ ಹೇಳಿ. ಈ ಒಂದು ಖುಷಿಗೆ ಏನು ಹೇಳ್ತೀರಾ?
ಖುಷಿ ಅಂದರೆ ಭಾಳ ಖುಷಿ ಆಗತ್ತೆ. ಯಾಕಂದರೆ ಒಂದು ಬಡವ್ರ ಮ ಹೆಣ್ಮಕ್ಳು ಈ ಥರ ಬೆಳೀತಾವಂದರೆ ಭಾಳ ಖುಷಿ ಅಂದರೆ ಭಾಳ ಖುಷಿ ಆಗತ್ತೆ. ಯಾಕಂದರೆ ಅವ್ರ ಅಪ್ಪಾಜಿ ಒಂದು ಸ್ಟಿಕ್ಕರ್ ಕಟಿಂಗ್ ಕೆಲಸ ಮಾಡೋದು, ಮತ್ತು ಅವ್ರ ಅಮ್ಮಂಗೂ ಭಾಳ ಹೆಲ್ತು ಇಶ್ಯೂಸ್ ಇರ್ತವೆ. ಅದ್ನಲ್ಲಿ ಆ ಪಾಪುಗೂ ಒಂಚೂರು ಹೆಲ್ತ್ ಇಶ್ಯೂ, ಅದ್ನಲ್ಲಿ ಇಷ್ಟು ಮಟ್ಟಿಗೆ ಕರ್ಕೊಂಡು ಹೋಗಿದ್ದಾರೆ ಅಂದರೆ ಭಾಳ ಖುಷಿ. ಮತ್ತು ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಾರೆ. ಇದು ಇವತ್ತು ಈ ಥರ ಬರ್ತಾಯಿದ್ರೆ ನಮಗೆ ಭಾಳ ಖುಷಿ ಆಗತ್ತೆ. ನಾವು ಓದಿಸ್ಬೋದು, ಕಲಿಸ್ಬೋದು, ಅವ್ರ ಸೇಫ್ಟಿನೂ ಕಲಿಬೇಕಂದ್ರೆ ಈಗಿನ ವಾತಾವರಣದಲ್ಲಿ ಏನಾಗ್ತದವ ಅಂದರೆ ಸೋಷಿಯಲ್ ಮೀಡಿಯಾ ನಿಮಗೆ ಗೊತ್ತೈತೆ ಏನೈತೆ ಅಂತ ಮ್ಯಾಟ್ರುಗಳು. ಈ ಥರ ಪ್ರತಿಯೊಂದು ಮನೆ ಹೆಣ್ಮಕ್ಳು ಈ ಥರ ಕಲ್ತಿದ್ರೆ ಇದರಲ್ಲಿ ನಮಗದು ಹೆಮ್ಮೆ. ಯಾಕಂದರೆ ನಮ್ಮ ಹೆಣ್ಮಕ್ಳು ಎಲ್ಲೇ ಹೋಗಿ ಬಂದ್ರೂ ನಮಗೆ ಭಾಳ ಹೆಮ್ಮೆ ಇರತ್ತೆ, ಖುಷಿ ಇರತ್ತೆ.
ಯಾಕಂದರೆ ನಾವು ಕೂಡ ಹುಡುಗಿನ ಕೇಳಿದ್ವಿ, ಯಾಕಂದರೆ ಕಷ್ಟಪಟ್ಟಿರೋ ರೀತಿ ನೆನೆಸ್ಕೊಂಡೆ ಹುಡುಗಿ ಪಾಪ ಒಂಥರ ಆ, ದುಃಖದಿಂದ ಅದನ್ನು ಉತ್ತರ ಕೊಡುತ್ತೆ. ಯಾಕಂದರೆ ಅಷ್ಟಿಗೆ ಅಷ್ಟು ಕಷ್ಟಪಟ್ಟಿದೆ ಅಂತಕ್ಕಂಥದ್ರಲ್ಲಿ ಗೊತ್ತಾಗಿದೆ.
ಫಸ್ಟ್ನೇದು ಇದಕ್ಕೆ ಪೇಷನ್ಸ್ ಬೇಕು. ಎಲ್ಲ ಒಂದು ಬರೆಯೋದು ಒಂದು ಓದೋಕ್ಕಿಂತನೂ ಇದರಲ್ಲಿ ಒಂದು ಮೈಂಡಿಂದು ಮತ್ತು ಬಾಡಿ ಫಿಸಿಕಲಿಂದ ಇದು ಮೇನು. ಇದರಲ್ಲಿ ಯಾವುದು ಆಕ್ಟಿವಿಟೀಸ್ ಮೇಲೆ ಯಾವುದು ನಮ್ಮ ವೀಕ್ನೆಸ್ಸು, ಯಾವುದು ನಮ್ಮ ಪ್ಲಸ್ಸು ಅನ್ನೋದು ಮೇನ್ ಅದು. ಇದರಲ್ಲಿ ನಮ್ಮ ಜಾಸ್ತಿ ಯಾರಿಗೆ ಇದಕ್ಕೆ ಇದು ಮಾಡಬೇಕಂದ್ರೆ ನಮ್ಮ ರಿಯಾಜ್ ಸರಿಗೆ ನಾವು ಸೆಲೆಕ್ಟ್ ಮಾಡ್ತೀವಿ.
ಕರಾಟೆ ಅವರೇ ಅದಕ್ಕೆ ಎಲ್ಲ ಫುಲ್ಲು ಟ್ರೈನಿಂಗ್ ಕೊಟ್ಟಿರೋದೆಲ್ಲ ಅವರೇನೆ.
ಅವರೇ ಟ್ರೈನಿಂಗ್ ಅವರೇನೆ ರಿಯಾಜ್ ಸರ್ ಅಂತ.
ಅಂದರೆ ಯಾವ ರೀತಿ ಟ್ರೈನಿಂಗ್ ಕೊಡ್ತಾ ಇದಾರೆ ಅಂತ ಏನಾದರೂ ನಿಮ್ಗೆ ಅನುಭವ ಇದೆಯಾ?
ಅವ್ರದ್ದು ಒಂದು ನಮ್ಮದು ಇಲ್ಲಿ ಕನ್ನಡ ಸ್ಕೂಲ್ ಇತ್ತಲ್ಲ, ಅಲ್ಲಿ ಒಂದು ಫೈವ್ ಓ ಕ್ಲಾಕ್ಸಿಂದ ಸಿಕ್ಸ್ ಕ್ಲಾಸ್ ತನಕ ಎಲ್ಲ ಮಕ್ಕಳಿಗೆ ಅವರು ತೊಗೊಳ್ತಾರೆ, ಟ್ರೈನಿಂಗ್ ಕೊಡ್ತಾರೆ ಎವ್ರಿ ಡೇ.
ಹ್ಞೂ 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 ಹ್ಞೂ
ಮತ್ತು ಎಲ್ಲ ಸ್ಕೂಲಿಗೆ ಹೋಗೂ ಕೊಡ್ತಾರೆ ಅವರು. ಹಂಗಾಗಿ ಅವರು ಭಾಳ ವರ್ಷದಿಂದ ಮಾಡ್ತಿದ್ದಾರೆ. ಅವ್ರದ್ದು ಒಂದು ವರ್ಷ ವರ್ಷ ಯೂನಿಟ್ ನಡೆಸ್ತಾರೆ ಅವರು.
ಹ್ಞೂ
ಭಾಳ ಖುಷಿ ಆಗತ್ತೆ. ಅದ್ನಲ್ಲೂ ಎಲ್ಲ ಮಕ್ಳಿಗೂ ಇದೇ ಥರ ಅವರು ಪುಷಪ್ ಮಾಡ್ತಾರೆ. ಅದೇ ಇದೆ ಅಂತಲ್ಲ, ಎಲ್ಲ ಮಕ್ಳಿಗೂ ಪುಷಪ್ ಮಾಡಿ ಮೇಲೆ ದೊಡ್ಡ ಮಟ್ಟ ಮೇಲೆ ಕಳಿಸ್ತಾರೆ ಅವರು.
ಕಳಿಸ್ತಾ ಇದ್ದಾರೆ. Okay, thank you.